ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ctet ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಮುಖವಾದಂಥ ಅಪ್ಡೇಟ್ ಇರ್ತಕ್ಕಂಥದ್ದು. ಆ, ಈ ಒಂದು ವಿಷಯವನ್ನು ನಾವು ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಆ, ಇದ್ದಂಥ ಡೌಟ್ ಏನಪ್ಪ ಅಂದರೆ, ಎಕ್ಸಾಮ್ ಸೆಂಟರ್ ಕೊಟ್ಟಿಲ್ಲ ಅಂದರೆ ಹುಬ್ಳಿನೋ ಬೆಂಗಳೂರು ಅಂತಕ್ಕಂಥ ಡೌಟ್ ಇತ್ತು. ಅಂದರೆ ಅಪ್ಲಿಕೇಶನ್ ಹಾಕುವಂಥ ಒಂದು ಸಂದರ್ಭದಲ್ಲಿ ಆ, ನಿಮ್ಮ ಒಂದು ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿರಲಿಲ್ಲ. ಈಗ ಏನಂತಂದರೆ, ಮುಂಚೆನೇ ನಿಮಗೆ ಒಂದು ಸಿಟಿ ಇಂಟಿಮೇಷನ್ ಸ್ಲಿಪ್ಪನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಎಂಟು ಏಳು ಮತ್ತು ಎಂಟರಂದು ಏನೋ ಎಕ್ಸಾಮ್ ನಡೆಯುತ್ತೆ, ಆ ಎಕ್ಸಾಮ್ಗೆ ಈಗ ಸಿಟಿ ಇಂಟಿಮೇಷನನ್ನು ಸ್ಲಿಪ್ಪನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ನೀವು ಡೌನ್ಲೋಡ್ ಮಾಡಿ ಅಂದರೆ ctet ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಿಮ್ಮ ಒಂದು ಎಕ್ಸಾಮ್ ಸೆಂಟರ್ ಯಾವುದಿದೆ ಅಂತೇಳಿ ಈ ಕ್ಷಣವೇ ನೀವು ನೋಡ್ಬೋದಾಗಿರುತ್ತೆ. ಅಂದರೆ ಕರ್ನಾಟಕದಲ್ಲಿ ಆ, ಹುಬ್ಬಳ್ಳಿ ಮತ್ತು ಬೆಂಗಳೂರು ಎಕ್ಸಾಮ್ ಸೆಂಟರ್ದು. ಕೆಲವರು ಏನಿತ್ತು, ಉತ್ತರ ಕರ್ನಾಟಕದವರು ಹುಬ್ಬಳ್ಳಿ ಸಿಕ್ಕರೆ ಅನುಕೂಲ ಆಗುತ್ತೆ, ಇನ್ನು ದಕ್ಷಿಣ ಕರ್ನಾಟಕದವ್ರಿಗೆ ಬೆಂಗಳೂರು ಸಿಕ್ಕರೆ ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರಗಳನ್ನು ಕಮೆಂಟ್ ಬಾಕ್ಸಲ್ಲಿ ನೀವು ಹಲವಾರು ಬಾರಿ ಕಮೆಂಟನ್ನು ಮಾಡಿದ್ರಿ. ಆದರೆ ಅಂತಿಮವಾಗಿ ಆ ಎಲ್ಲ ಡೌಟ್ಸ್ಗೆ ಇವತ್ತು ಉತ್ತರ ಸಿಕ್ಕಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ನೀವು ಏನಾದರೂ ಇನ್ನೂ ನೋಡಿಲ್ಲ ಅಂತಂದರೆ ನೋಡಿ, ಮತ್ತು ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ಇನ್ನೂ ಸಾಕಷ್ಟು ವಿಷಯ ಇದರಲ್ಲಿದೆ. ಇಲ್ಲೇನಂತಂದರೆ ನೋಡಿ, ಆ, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಹಾಜರಾಗುವ ಅಭ್ಯರ್ಥಿಗಳು ತಮ್ಮ ಅರ್ಜಿ ಸಂಖ್ಯೆ ಮತ್ತು ಜನ್ಮ ದಿನಾಂಕವನ್ನು ಬಳಸಿಕೊಂಡು ಲಾಗಿನ್ ಮಾಡಿಕೊಂಡು ಆ ನಂತರ ನೀವು ನಿಮಗೆ ಬಂದಿರತಕ್ಕಂಥ ಒಂದು ಪರೀಕ್ಷಾ ನಗರವನ್ನು, ಅಂದರೆ ಈ ಒಂದು ಪರೀಕ್ಷಾ ಸಿಟಿ, ಅಂದರೆ ಒಂದು ಸಿಟಿಯನ್ನು ಹಾಗೂ ಎಕ್ಸಾಮ್ ಡೇಟ್ ಎರಡನ್ನೂ ಕೂಡ ನೀವು ನೋಡ್ಬೋದಾಗಿರುತ್ತೆ. ಆ ಕಾರಣದಿಂದಾಗಿ ಆ, ಈಗೆಲ್ಲ ಯಾರೆಲ್ಲ ಒಂದು ctetಗೆ ಅಪ್ಲಿಕೇಶನನ್ನು ಹಾಕಿದರೆ ಅವರು ಆ, ತಮ್ಮ ಒಂದು ಅಪ್ಲಿಕೇಶನ್ ನಂಬರು ಮತ್ತು ಡೇಟ್ ಆಫ್ ಬರ್ತನ್ನು ಬಳಸ್ಕೊಂಡು ಲಾಗಿನ್ ಆಗಿ ನಿಮ್ಮ ಸಿಟಿನ ಮತ್ತು ಎಕ್ಸಾಮ್ ಡೇಟ್ನ ನೋಡ್ಬೋದಾಗಿರುತ್ತೆ. ಅಂದರೆ ಏಳು ಮತ್ತು ಎಂಟು ಎರಡು ದಿನ ಹೇಳಿದ್ದಾರೆ. ಅಂದರೆ ನೋಡಿ, ಆ, ಪರೀಕ್ಷಾ ನಗರ ಮಾಹಿತಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ, ಒಂದರಿಂದ ಎಂಟನೇ ತರಗತಿಯ ಬೋಧನಾ ಹುದ್ದೆಗಳಿಗೆ ಅಭ್ಯರ್ಥಿಗಳ ಅರ್ಹತೆಯನ್ನು ನಿರ್ಣಯಿಸಲು C B S E February ಏಳು ಮತ್ತು ಎಂಟರಂದು ಆಫ್ಲೈನ್ ಮೋಡ್ನಲ್ಲಿ ಆ, ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ ctet ಪರೀಕ್ಷೆಯನ್ನು ನಡೆಸೋದಕ್ಕೆ ಆ, ತೀರ್ಮಾನವನ್ನು ಕೈಗೊಂಡಿತ್ತು. ಆ ಪ್ರಕಾರ ಆ, ನಿಮಗೆ ಈ ಒಂದು ಹಾಲ್ ಟಿಕೆಟ್ ಬಿಡುಗಡೆ ಆಗುವುದಕ್ಕಿಂತ ಮುಂಚೆ ಸಿಟಿ ಇಂಟಿಮೇಷನ್ನ ನೀಡಿರ್ತಕ್ಕಂಥದ್ದು. ಈಗ ನೀವೇನಂತಂದರೆ ನಿಮ್ಮ ಒಂದು ಡೇಟು ಮತ್ತು ಸಿಟಿಯನ್ನು ನೋಡ್ಬೋದಾಗಿರುತ್ತೆ. ಆ, ನೋಡಿ, ಆ, ಈ ಒಂದು ctet ಪ್ರವೇಶ ಕಾರ್ಡ್ ಯಾವಾಗ ಬರುತ್ತೆ ಅಂದರೆ ಫೆಬ್ರವರಿ ಐದನೇ ತಾರೀಕಿಗೆ ಬರುತ್ತೆ. ctet ಪರೀಕ್ಷೆ ದಿನಾಂಕ ಏನಂತಂದರೆ ಫೆಬ್ರವರಿ ಏಳು ಮತ್ತು ಎಂಟರಂದು ಎಕ್ಸಾಮ್ ಇರ್ತಕ್ಕಂಥದ್ದು. ಅರ್ಜಿ ಸಂಖ್ಯೆ ಮತ್ತು ಜನ್ಮ ದಿನಾಂಕವನ್ನು ಬಳಸ್ಕೊಂಡು ನೀವು ಲಾಗಿನ್ ಆಗಬೇಕು. ಕೇವಲ ಇಲ್ಲಿ ಏನಪ್ಪ ಅಂದರೆ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿದ ಪರೀಕ್ಷಾ ನಗರ ಮತ್ತು ಪರೀಕ್ಷೆ ದಿನಾಂಕದ ಬಗ್ಗೆ ತಿಳಿಸಲು ಅಷ್ಟೇ ಇದಾಗಿರೋದು. ಇಲ್ಲಿ ಒಟ್ಟಾರೆ ಎರಡು ಪತ್ರಿಕೆಗಳು ಇರ್ತಕ್ಕಂಥದ್ದು ತಮ್ಗೆ ಆಲ್ರೆಡಿ ಗೊತ್ತಿರ್ತಕ್ಕಂಥ ವಿಚಾರ. ಆ, ಇಲ್ಲಿ ತಾವು ನೋಡ್ಬೋದು. ನೋಡಿ, ಸಿಟಿ ಇಂಟಿಮೇಷನ್ ಸ್ಲಿಪ್ ಎರಡು ಸಾವಿರದ ಇಪ್ಪತ್ತಾರು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತೀನಿ. ಅಂದರೆ ನೀವು ಮೇನ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡ್ಬೇಕಂತ ನಿಮ್ಗೆ ಕಷ್ಟ ಅನಿಸಿದ್ರೂ ಕೂಡ ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೇರವಾಗಿ ಆ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಜಸ್ಟ್ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಆ, ಅಲ್ಲಿ ಅಪ್ಲಿಕೇಶನ್ ನಂಬರು ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿದರೆ ನಿಮ್ಮ ಒಂದು C T E intimation slip download ಆಗ್ತಕ್ಕಂಥದ್ದು. ಸೊ ತಮಗೆಲ್ರಿಗೂ ಈ ಒಂದು ವಿಡಿಯೋ ಅನುಕೂಲ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಆದಾಗ್ಯೂ ಕೂಡ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಯಥಾ ರೀತಿ ನೀವು ಕಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.